ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ, ಕಾರ್ಯಕರ್ತರಲ್ಲೂ ಗೊಂದಲ ಇದೆ. ಯಾರಿದ್ದಾರೆ ಅವರು?
ಏನೂ ಗೊಂದಲ ಇಲ್ಲ, ಏನೂ ಸಮಸ್ಯೆ ಇಲ್ಲ. ಸರಿಯಾದ ಸಮಯದಲ್ಲಿ ಸರಿಯಾದ ದಿವಸದಲ್ಲಿ ಅಭ್ಯರ್ಥಿನ ಘೋಷಣೆ ಮಾಡ್ತಾರೆ. ಯಾವ ಅಭ್ಯರ್ಥಿಗಳನ್ನು ಮಾಡಿರ್ತಾರೆ, ಗೆಲ್ಲಿಸುವಂಥ ಕೆಲಸ.
ಅಥಣಿಯಿಂದನೇ MP candidate ಆಗ್ಬೋದು, ಅಥಣಿಯಿಂದನೇ MP candidate ಆಗ್ಬೋದು ಅನ್ನೋದು
ಗೊತ್ತಿಲ್ಲ, ಯಾರು ಮಾಡ್ತಾರೆ ಗೊತ್ತಿಲ್ಲ. ಆದರೆ ಲಕ್ಷ್ಮಣ ಸವದಿ ಆಗಲಿ, ಲಕ್ಷ್ಮಣ ಸವದಿ ಮಗ ಆಗಲಿ ಸ್ಪರ್ಧೆ ಮಾಡಲ್ಲ. ಈಗಾಗಲೇ ಹೈಕಮಾಂಡ್ಗೂ ನಾನು ಇದನ್ನು ಮನವರಿಕೆ ಮಾಡಿದ್ದೀನಿ. ಆ ಆಲೋಚನೆ ನಡೆದಿತ್ತು. ಚಿದಾನಂದ ಸವದಿನ ನಿಲ್ಲಿಸಬೇಕು ಅಂತಕ್ಕಂಥ ಪಕ್ಷದಲ್ಲಿ ಕೆಲವೊಂದು ಚರ್ಚೆಗಳು ಆಯಿತು. ಅದ್ರ ಬಗ್ಗೆ ನನ್ನ ಗಮನಕ್ಕೂ ತಂದಿದ್ದರು. ಚಿದಾನಂದ ಸವದಿ ಲೋಕಸಭೆಗೆ ಸ್ಪರ್ಧೆ ಮಾಡಲ್ಲ.
ಸರ್, ಚಿದಾನಂದ ಸವದಿ ನಿಂದ್ರ ಭಾಳ ಅಂತರದಿಂದ ಆರಿಸಿ ಬರ್ಬೋದಲ್ಲ ಸರ್, ನಿಂದರ್ಸ್ಬೋದಲ್ಲ ಸರ್?
ಅದು ನಿಂತ ಮೇಲೆ ಆರಿಸಿ ಬರೋದು, ಸೋಲೋದು, ಗೆಲ್ಲೋದು ನಿಂತ ಮೇಲೆ.
ನೀವು ಕೇಳ್ಬೋದು.
ನಿಲ್ಲಕ್ಕೆ ನಾನು ರೆಡಿ ಇಲ್ಲ ಅಂದ್ರೆ ಹೆಂಗೆ?
ಸರ್, ಜನಾಭಿಪ್ರಾಯ ನಿಮ್ಮದೇ ಕೇಳ್ತಾ ಇದ್ದಾರೆ.
ನೀವು
ಜನ ಅಭಿಪ್ರಾಯ ಇರ್ಬೋದು, ಬಟ್ ಲೋಕಸಭೆಗೆ ಸ್ಪರ್ಧೆ ಮಾಡಲ್ಲ.
ನೀವು ಯಾರು
ಇದನ್ನು ಪಕ್ಷಕ್ಕೆ ವರಿಷ್ಠರಿಗೂ ಕೂಡ ದಿಲ್ಲಿ ಮಟ್ಟದಲ್ಲಿಯೂ ಕೂಡ ಇದನ್ನು ಮನವರಿಕೆ ಮಾಡಿದ್ದೀನಿ. ಅವರಿಗೆ ಈಗಾಗಲೇ ವಿನಂತಿಯಿಂದ ನಾನು ಅವರಿಗೆ ಅದನ್ನು ಪ್ರಸ್ತಾವನೆಯನ್ನು ಅತ್ಯಂತ ಗೌರವದಿಂದ ಅವರಿಗೆ ಬೇಡ ಅಂತ.
ನೀವು ಕನ್ವಿನ್ಸ್ ಮಾಡ್ಬೋದಲ್ಲ ಸರ್ ಅವ್ರಿಗೆ?
ಅಂದ್ರೆ ದಿಲ್ಲಿ ಮಟ್ಟದಲ್ಲಿ ನೀವು ಚುನಾವಣೆಗೆ ನಿಲ್ಲಬೇಕು.
ನನಗೇನು ಅಂಥ ಪ್ರಸ್ತಾವನೆ ಬಂದಿಲ್ಲ. ನಾಲ್ಕಾರು ಹೆಸರುಗಳಲ್ಲಿ ಚಿದಾನಂದ ಸವದಿ ಅವರು ಹೆಸರಿತ್ತು, ಅದನ್ನು ಬೇಡ ಅಂತ ನಾನು ಹೇಳಿದೆ.
ಸರ್, ಸಚಿವ ಸ್ಥಾನದ ಬಗ್ಗೆ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಸರ್, ಸಚಿವ ಸ್ಥಾನ ಕೊಡ್ತಾರೆ ಅಂತ ಹೇಳಿ ಲೋಕಸಭೆ ಚುನಾವಣೆ ಆಗುವಾಗ.
ಕಾಲ ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಭವಿಷ್ಯ ಯಾರಿಗೂ ಕೂಡ ಗೊತ್ತಾಗಲ್ಲ. ನಾನು ಒಮ್ಮೆ ಮನಸ್ಸುತ್ತೆ ಒಂದು ಈ ಕ್ಷೇತ್ರಕ್ಕೆ ನೀನೇ ಶಾಸಕ ಆಗ್ಬೋದೇನೋ ಅಂತ, ಬಟ್ ನಿನ್ನ ಹಣೆ ಬರದಲ್ಲಿ ಏನಿದೆ ಯಾರಿಗೂ ಗೊತ್ತಿಲ್ಲ.
ನೀವು ಸಪೋರ್ಟ್ ಮಾಡಿ ಸರ್, ಆಗ್ಬೋದು.